ಹೇಳಿ.
ಸರ್ಕಾರ ನಿನ್ನೆ ಒಂದು ನೀವೆಲ್ಲ ಅಂದ್ರೆ ಇಡೀ ದಿನ ಒಂದು ಶ್ರಮ ಹಾಕಿ ಒಂದು ತೀರ್ಮಾನ ತಗೊಂಡ್ರಿ ಸರ್.
ಓಕೆ.
ಆದ್ರೆ ಸಂಪೂರ್ಣವಾಗಿ ನಮಗೆ ಒಪ್ಪಿಗೆ ಇಲ್ಲ ಮತ್ತೆ ನಮ್ಮ ಅಭಿಪ್ರಾಯವನ್ನ ಮೀರಿ ತೀರ್ಮಾನ ಕೈಗೊಂಡಿದೆ ಅಂತ ಆನಂತರ ಕೆಲವು ಮಾಲೀಕರುಗಳು ಇನ್ಕ್ಲೂಡಿಂಗ್ ನಿರಾಣಿಯವರು ಒಳಗೊಂಡಂತೆ ಆ ರೀತಿ ಅವರು ಅದನ್ನ ವಿರೋಧ ಮಾಡಿ ಸ್ಟೇಟ್ಮೆಂಟ್ ಅನ್ನ ಮಾಡಿದ್ದಾರೆ ಸರ್.
ಹಾಂ, ಇಲ್ಲ ನೋಡಿ, ಅವ್ರಿಗೆಲ್ಲ ರೀತಿಯ ಸರ್ಕಾರ ಅವಕಾಶಗಳನ್ನು ಸವಲತ್ತುಗಳನ್ನು ಸಹಾಯ ಮಾಡ್ತದೆ ಸರ್ಕಾರ ಹೇಳಿದೆ. ಸೊ ಅದ್ರ ಬದಲಾಗಿ ಐವತ್ತು ರೂಪಾಯಿ ಕೇಳಿದ್ದಾರೆ. ಸೊ ಕೆಲವರು ಒಪ್ಪಿದ್ದಾರೆ, ಕೆಲವರು ಒಪ್ಪಿಸ್ತೀವಿ, ಒಪ್ಪಿಸಲೇಬೇಕಾಗ್ತದೆ, ಸರ್ಕಾರ ಡಿಸಿಷನ್ ತೊಗೊಂಡಿದೆ. ಸೊ ಕೆಲವರು ಲಾಸ್ ಆಗ್ತೈತೆ ನಮ್ಗೆ ಕೊಡ್ಲಿಕ್ಕಾಗಲ್ಲ ಅಂತ, ಕೆಲವರು ಕೆಲವರು ಓಕೆ ನಾವು ಕೊಡ್ತೀವಿ ಏನಾರು ಆಗಲಿ ಅಂತ ಕೂಡ ಹೇಳಿದ್ದಾರೆ. ಸೊ ಅದಕ್ಕೆ ಟೈಮ್ ಇದೆ ಇನ್ನೂ, ಅದು ಈಗ ತಕ್ಷಣ ಕೊಡ್ಬೇಕಂತೇನಿಲ್ಲ, ಟೈಮ್ ಇದೆ. ಟೈಮ್ಗೆ ಅವ್ರನ್ನೂ ಮನ ಒಲಿಸ್ತೀವಿ. ಭಾಳ ಜನ ಏನು ವಿರೋಧ ಮಾಡಿಲ್ಲ, ಕೆಲವು ಜನ ಮಾಡಿದ್ದಾರೆ. ವಿರೋಧ ಅಂದರೆ ಅವರಿಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ ಅಂತ ಆ ಕಾರಣಕ್ಕೆ ವಿರೋಧ ಮಾಡಿದ್ದಾರೆ ಹೊರತಾಗಿ ನಮ್ಮ ಕಡೆ ಫೈನಾನ್ಷಿಯಲಿ ಕೆಪಾಸಿಟಿ ಇಲ್ಲ, ಕೊಡ್ಲಿಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಸರ್ಕಾರ ಬೇಕಾದ್ರೆ ಸ್ವಲ್ಪ ಟೈಮ್ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ತಕ್ಷಣ ಕೊಡೋದು ಅವಶ್ಯಕತೆ ಇಲ್ಲ, ಆಮ್ಯಾಗ ಕೊಡಿ ಅಂತ ಹೇಳಿದ್ದಾರೆ. ನಮ್ಮ ಜೊತೆ ಸೇರಿಸಿ ಅವ್ರದ್ದು ಯಾವಾಗ ಐವತ್ತು ಬರ್ತದೆ ಆವಾಗ ಸೇರಿಸಿ ಕೊಡ್ಲಿಕ್ಕೆ ಹೇಳಿದ್ದಾರೆ. ಅದಿನ್ನೂ ಟೈಮ್ ಇದೆ, ಅದಕ್ಕೆ ಹೇಳಿದ್ವಿ, ತಕ್ಷಣ ಕೊಡೋದೇನು ಅವಶ್ಯಕತೆ ಇಲ್ಲ, ಅವರು ಮನ ಒಲಿಸ್ತೀವಿ.
ಸರ್, ಅವರ ಫೈನಾನ್ಷಿಯಲ್ ಕಂಡೀಷನ್ ಕಾರಣಕ್ಕ ಸರ್ ಅಥವಾ ರಿಕವರಿ ಬೇಸಿಸ್?
ಸಭೆನಲ್ಲಿ ನೀವು ವಿರೋಧ ಮಾಡಿದ್ರೆ ಸರ್,
ಅದೇ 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 ಬೇಸ್ ಸೇಮ್ ರಿಕವರಿ ಇದ್ದರೆ ಫೈನಾನ್ಷಿಯಲಿ ಆಟೋಮೆಟಿಕ್ಕಾಗಿ ಹೊಡೆತ ಬೀಳ್ತಿದ್ರೆ. ಕೆಲವ್ರದ್ದು ರಿಕವರಿ ಇಲ್ಲ.
ನೀವು ಆಗೋದಿಲ್ಲ ಅಂತ ಹೇಳಿದ್ರಂತೆ ಸರ್ ನಿನ್ನೆ ಹೆಬ್ಬಾಳ್ಕರ್ ಅವರು, ನೀವು ನಿರಾಣಿ ಅವರು ಸಭೆ ಒಳಗಡೆ
ಯಾರು ಹೇಳಿದ್ರು? ಯಾರು ಹೇಳಿದ್ರು? ಯಾರು ಹೇಳಿದ್ರು?
ಒಳಗಡೆ ಇದ್ದವರು.
ಯಾರು ಹೇಳಿದ್ರು? ಒಳಗಡೆ ಇದ್ರೆ ನಾವೇ ಮನ ಒಲಿಸ್ಲಿಕ್ಕೆ ಎಷ್ಟು ಪ್ರಯತ್ನ ಮಾಡಿದ್ರು ಕೊಡಿ ಕೊಡಿ ಅಂತ. ನಾ ಆಗೋಲ್ಲ, ಸರ್ಕಾರ ಡಿಸಿಷನ್ ಆದಾಗ ನಾ ಏನು ಮಾಡೋಕ್ಕಾಗ್ತೈತಿ? ಸಪೋಸ್ ನಾ ಇಲ್ಲ ಅಂತ ಹೇಳಿದ್ರು ಸರ್ಕಾರ ಡಿಸಿಷನ್ ಆದ್ಮ್ಯಾಗ ಏನು ಮಾಡ್ಲಿಕ್ಕೆ, ಕೊಡಲೇಬೇಕಲ್ಲ. ಈಗ ಬೇರೆಯವರು ಈಗ ಕೊಡೋಲ್ಲ ಅಂತ ಹೇಳಿದಾರೆ, ನಿಮ್ಮ ಮುಂದೆ ಹೇಳಿದ್ದಾರೆ, ನಿಮ್ಮ ಟಿ ವಿ ಮುಂದೆ. ಈಗ ಸರ್ಕಾರ ಡಿಸಿಷನ್ ಅದು ಕೊಡಲೇಬೇಕು. ನಾವು ಪಾರ್ಟ್ ಸರ್ಕಾರ ಆಗಿ ಸರ್ಕಾರ ಕಡೆನೇ ಇದ್ದೀವಿ, ಅವ್ರ ಪರವಾಗಿ ಇದ್ದೀವಿ, ಎರಡು ಬ್ಯಾಲೆನ್ಸ್ ಮಾಡಿ ನಾವು ಮಾಡಿದ್ದೀವಿ. ಸರ್ಕಾರ ಐವತ್ತು ರೂಪಾಯಿ ಹೋ ಭಾರ ಹೊತ್ತಿದೆಯಲ್ಲ, ನೂರು ರೂಪಾಯಿ ಎಲ್ಲ ಕಾರ್ಖಾನೆ ಮಾಲೀಕರ ಮೇಲೆ ಹಾಕಿಲ್ಲ ಸರ್ಕಾರ. ಅರ್ಧ ನಾವು ಬರ್ಡನ್ ತೊಗೊಳ್ತೀವಿ, ನೀವು ಅರ್ಧ ತೊಗೊ ಅಂತ ಹೇಳಿದ್ದಾರೆ. ಸರ್ಕಾರದ ನಿರ್ಣಯ ಯೋಗ್ಯ ಇದೆ.
ನಿಮ್ ನಿಮ್ಗೇನಾದರೂ ಲಾಸ್ ಆಗುತ್ತಾ ಸರ್? ನಿಮ್ಮದು ಶುಗರ್ ಫ್ಯಾಕ್ಟ್ರಿಗಳಿದೆ ಇಡೀ ಕುಟುಂಬದ್ದು.
ನೋಡಿ, ಲಾಸು ಬಿಟ್ಟು ಆಮ್ಯಾಗ ಅದು ನೋಡೋಣ. ಈಗ ಮೊದಲು ಸರ್ಕಾರ ನಿರ್ಣಯ ಒಪ್ಪಬೇಕು. ಫ್ಯಾಕ್ಟ್ರಿ ನಡೀತೈತಿ, ಎಷ್ಟು ದಿವ್ಸ ನಡೀತೈತಿ, ಎಷ್ಟು ಕ್ರಷಿಂಗ್ ಮಾಡ್ತಾರೆ, ಎಷ್ಟು ರಿಕವರಿ ಬರ್ತದೆ ಅನ್ನೋ ಮ್ಯಾಗ ಲಾಭ ನಷ್ಟ ಅವಲಂಬನೆ. ಅದು ಈಗ ಹೇಳಲಿಕ್ಕಾಗಲ್ಲ. ಇನ್ನೂ ನಾಲ್ಕು ತಿಂಗಳು ಫ್ಯಾಕ್ಟ್ರಿ ನಡೆದ ಮೇಲೆ ಇದೆಲ್ಲ ಲೆಕ್ಕಾಚಾರ. ಈಗ ನಡ್ಸೋಣ ಅಂತ ಹೇಳಿದ್ದೀವಿ, ಆಮ್ಯಾಗ ನೋಡೋಣ ಅದ್ರ ಬಗ್ಗೆ ಲಾಭ ನಷ್ಟ ಸ್ಟಾರ್ಟ್ ಮಾಡೋಣ, ಮುಂದೆ ನೋಡೋಣ ಅಂತ ಹೇಳಿದ್ದೀವಿ. ಮತ್ತು ಅದಕ್ಕೆ ಸರ್ಕಾರ ಕೂಡ ಟೈಮ್ ಕೊಡ್ತಾಯಿದೆ, ಸರ್ಕಾರ ಕೂಡ ಕೆಲವು ಸವಲತ್ತುಗಳನ್ನು ಕೊಡ್ತಾಯಿದೆ. ಸೊ ಹಿಂಗಾಗಿ ಅದರಲ್ಲಿ ಬ್ಯಾಲೆನ್ಸ್ ಮಾಡಲಿಕ್ಕೆ ಅವಕಾಶ ಇದೆ.
ಅಲ್ಲ, ನೀವು ಆಮೇಲೆ ಕಾರ್ಖಾನೆಗಳಿಂದ ಉತ್ಪ ಉತ್ಪಾದನೆ ಆಗುವ ವಿದ್ಯುತ್ ಬೆಲೆ ಆರು ರೂಪಾಯಿ ಜಾಸ್ತಿ ಮಾಡಬೇಕಂತ ಡಿಮ್ಯಾಂಡ್.
ಅಲ್ಲ, ಆರು ರೂಪಾಯಲ್ಲಿ ತೊಗೊಳ್ತಾನೆ ಇಲ್ಲ ಅವ್ರು ಸರ್ಕಾರದವರು.
ಹಾಂ.
ನಾವು ನಮ್ಗೆ ಎಲ್ಲಿ ಸಿಕ್ಕಲ್ಲಿ ಮಾರಾಟ ಮಾಡ್ತೀವಿ ನಾವು.
ಹ್ಞೂ.
ಅದು ಏನು ಎರಡು ರೂಪಾಯಿಗೆ ತೊಗೋತಾರೆ, ಮೂರು ರೂಪಾಯಿ ತೊಗೋತಾರೆ, ಮೂರುವರೆ ತೊಗೋತಾರೆ. ಅದಕ್ಕೆ ಪ ಒಂದು ಫಿಕ್ಸ್ ರೇಟ್ ಕೊಡಿ.
ಹ್ಞೂ.
ಈಗ ಫಿಕ್ಸ್ ರೇಟ್ ಇಲ್ಲ, ಅದು ಸೇಮ್ ರೇಟ್ ಇರ್ತೈತಿ, ಅದು ಅಷ್ಟೇ. ಅದು ಎವರೇಜ್ ಮೂರುವರೆ ರೂಪಾಯಿ ಮಾರಿದ್ಯಾರ ಲಾಸ್ಟ್ ಇಯರು. ಮಹಾರಾಷ್ಟ್ರದಲ್ಲಿ ಆರು ರೂಪಾಯಿ ಕೊಡ್ತಾಯಿದ್ದಾರೆ. ಆ ಮಾದರಿಯಲ್ಲಿ ನಮಗೆ ಕೊಡಿ, ನಮಗೂ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ ಅದು ಸಿ ಎಮ್ ಅವರು ಮೀಟಿಂಗ್ ಮಾಡ್ತೀವಿ, ನಿಮ್ದು ಏನೇನು ಡಿಮಾಂಡ್ ಇದೆ ಎಲ್ಲ ಪಾಸಿಟಿವ್ ಆಗಿ ನೋಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದನ್ನು
ಅಲ್ಲ, ನೀವು ಪ್ರೈವೇಟ್ಗಳಿಗೂ ಕೊಡ್ಬೋದಲ್ವಾ? ಅಂದರೆ ಗೌರ್ಮೆಂಟೇ ಇದು ಮಾಡ್ಬೇಕಂತ.
ಎಲ್ಲ ಗೌರ್ಮೆಂಟ್ನವ್ರಿಗೆ ತೊಗೊಳ್ತಾ ಇಲ್ಲ, ಎಲ್ಲ ಪ್ರೈವೇಟಾಗಿ ಕೊಡ್ತಾಯಿದ್ದಾರೆ ಎಲ್ಲರೂ.
ಹಾಂ,
ಅಲ್ಲಿ ರೇಟ್ ಕಡಿಮೆ ಇದೆ, ಫಿಕ್ಸ್ ರೇಟ್ ಇರೋಲ್ಲ. ಅವ್ರು ಯಾವಾಗ ಬೇಕಾಗ ತೊಗೋತಾರೆ, ಯಾವಾಗ ಬೇಕಾಗ ಬಿಟ್ಟುಬಿಡ್ತಾರೆ. ಸೊ ಸರ್ಕಾರ ಆದರೆ ಏನು ನಿರಂತರವಾಗಿ ಕನ್ಸ್ಯೂಮ್ ಮಾಡ್ತಾರೆ.
ಅಲ್ಲೂ ಎಮ್ ಎಸ್ ಪಿ ಥರ ಒಂದು ಫಿಕ್ಸ್ ರೇಟ್ ಮಾಡೋಕ್ಕಾಗಲ್ಲ ಸರ್ ಗೌರ್ಮೆಂಟ್ ಏನಾದ್ರು?
ಮಾಡ್ಬೋದಲ್ಲ, ಅದೇ ಮಹಾರಾಷ್ಟ್ರ ಮಾದರಿ ಇದೆ, ಗುಜರಾತ್ನಾಗಿದೆ, ಬೇರೆ ಬೇರೆ ರಾಜ್ಯದಲ್ಲೆಲ್ಲ ಫಿಕ್ಸೇ ಇದೆ, ನಮ್ಮಲ್ಲಿ ಮಾತ್ರ ಇಲ್ಲ.
ಹಾಂ,
ಮುಂಚೆ ಇತ್ತು, ಈ ಕಳೆದ ಐದು ವರ್ಷಗಳಿಂದ ಫಿಕ್ಸ್ ಇಲ್ಲ. ಮುಂಚೆ ಇತ್ತು, ಹತ್ತು ವರ್ಷ ಐದು ವರ್ಷ ಬಾಂಡ್ ಮಾಡಿದರು. ಅದನ್ನೇ ಈಗ ನೀವು ಮುಂಚೆ ಹೆಂಗಿತ್ತು ಹಂಗೆ ಮಾಡಿ ಅಂತ ಡಿಮಾಂಡ್ ಅಂತ.
ಏನು ಸರ್ಕಾರಕ್ಕೆ ಏನು ಸವಾಲು ಸರ್, ಅದನ್ನು ಮಾಡ್ಲಿಕ್ಕೆ ಏನು ಸಮಸ್ಯೆ ಇದೆ?
ಬೇರೆ ಕಡೆ ಕಡಿಮೆ ಸಿಗ್ತಾಯಿದೆ, ನಾವ್ಯಾಕೆ ಎಷ್ಟು ತೊಗೋಬೇಕಂತ ಅವ್ರು ಅವ್ರ ವಾದ. ಬೇರೆ ಕಡೆ ಕಡಿಮೆ ಆಫರ್ ಮಾಡ್ತಾರೆ, ನಾವ್ಯಾಕೆ ಜಾಸ್ತಿ ತೊಗೋಬೇಕಂತ ಅವ್ರದ್ದು. ನಾವು ಇದು ರೈತರ ಪರವಾಗಿ ಇರುವಂಥ ಇಂಡಸ್ಟ್ರಿ, ಇದಕ್ಕೆ ಪ್ರಯಾರಿಟಿ ಕೊಡೋದು ಕಾರ್ಖಾನೆ ಮಾಲೀಕರ ವಾದ. ಸೊ ಬೇರೆ ಕಡೆ ಕಡಿಮೆ ಸಿಗ್ತೈತಿ, ಇದೇ ರೇಟ್ನಲ್ಲಿ ನಾವು ತೊಗೊಳ್ತೀವಿ, ನಿಮ್ಗೆ ಯಾಕೆ ಇಷ್ಟು ಕೊಡೋಣ ಅಂತ ಅವರು. ಆದರೆ ಈಗ ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದಾರಲ್ಲ, ರೈತರ ಹಿತರ ದೃಷ್ಟಿಯಿಂದ ಮಹಾರಾಷ್ಟ್ರದವರು ಅಗ್ರಿಮೆಂಟ್ ಮಾಡಿದ್ದಾರೆ.
ಸೊ ಒಂದೇ ದರ ಫಿಕ್ಸ್ ಮಾಡೋದಕ್ಕಾಗೋದಿಲ್ವಾ?
ಇಲ್ಲ, ಬರೋಲ್ಲ.
ರಿಕವರಿ ಆಧಾರದ ಮೇಲೆ ಮಾಡಬೇಕಾ?
ರಿಕವರಿ ಆಧಾರ ಮೇಲೇನೆ ಮಾಡಬೇಕದು, ಒಂದೇ ರೀತಿ ಮಾಡಲಿಕ್ಕಾಗಲ್ಲ.
ಈಗ ಒಪ್ತಿಲ್ವಲ್ಲ ಸರ್, ಅವರನ್ನ ಮತ್ತೆ ಕನ್ವಿನ್ಸ್ ಮಾಡ್ತೀರಾ?
ಒಪ್ತಾರೆ, ಒಪ್ಪಿದ್ರೆ ಒಪ್ತಾರೆ. ಸರ್ಕಾರ ಎಲ್ಲ ಸಹಾಯ ಇಷ್ಟೆಲ್ಲ ಕೊಡ್ತಾಯಿದೆಯಲ್ಲ ಅವ್ರಿಗೆ, ಒಪ್ತಾರೆ. ಅವ್ರಿಗೆ ಎಲ್ಲೋ ಒಂದು ದೃಷ್ಟಿಯಿಂದ ಅನುಕೂಲ ಮಾಡಿ ಕೊಡ್ತಾಯಿದೆ ಸರ್ಕಾರ, ಒಪ್ತಾರೆ. ಮತ್ತು ಅದಕ್ಕಿನ್ನೂ ಟೈಮ್ ಇದೆ, ಅವರು ಫುಲ್ಫಿಲ್ ಮಾಡೋದಂಥ ಟೈಮ್ ಇದೆಯಲ್ಲ. ತಕ್ಷಣ ಏನು ಸರ್ಕಾರ ಅವ್ರಿಗೆ ಕೊಡಿ ಅಂತಿಲ್ಲ, ಟೈಮ್ ಕೂಡ ಕೊಟ್ಟಿದೆ ಅವ್ರಿಗೆ, ಕೊಡಲಿ.
ಈಗ ಐವತ್ತು ರೂಪಾಯಿ ಕೊಟ್ಟರೆ ಎಷ್ಟು ಬರ್ಡನ್ ಆಗುತ್ತೆ ಸರ್ ಮಾಲೀಕರಿಗೆ?
ಡಿಪೆಂಡ್ ಅವ್ರು ಕ್ರಷಿಂಗ್ ಎಷ್ಟು ಮಾಡ್ತಾರೆ ಅದ್ರ ಮ್ಯಾಗೆಲ್ಲ.
ಹಾಂ.
ಈಗ ಗೊತ್ತಾಗೋಲ್ಲ. ಕ್ರಷಿಂಗ್ ಮೇಲೆ ಐವತ್ತು ರೂಪಾಯಿ, ಸರ್ಕಾರಕ್ಕಂತ ಹೆಚ್ಚು ಕಮ್ಮಿ ಮೂರು ಮುನ್ನೂರ ಮೂವತ್ತು ಕೋಟಿ ಅಂದಾಜು ಅಷ್ಟೇ ಅವರೇ ಅವ್ರಿಗೂ ಆಗ್ತದೆ. ಡಿಪೆಂಡ್ ಅಪಾನ್ ಅವ್ರ ಕ್ರಷಿಂಗು, ಆ ಕಡೆನೂ ಅಷ್ಟೇ ಆಗ್ತದೆ. ಅವ್ರು ಯಾರಿಗೆ ಎಷ್ಟಂತ ಈಗ ಹೇಳಲಿಕ್ಕಾಗೋಲ್ಲ ರೀ.
ಸರ್, ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಹೋಗೋಣ ಅನ್ನೋದ್ರಲ್ಲಿ ಸರ್, ಇಂಡಿವಿಜುವಾಲಿಟಿ ಆಗಿ ನಿಮಗೆ ಎಥೆನಾಲ್ ಆ್ಯಂಡ್ ಶುಗರ್ ವಿಚಾರದಲ್ಲಿ ಸರ್ ಮಾರ್ಕೆಟಿಂಗು ಇನ್ನೊಂದು ಸ್ವಲ್ಪ ಲಿಬ್ರಲ್ ಆಗಿ ಬೇಕು ಸ್ಟೇಟ್ ವೈಸು ಅಂತ ಏನೋ ಡಿಮ್ಯಾಂಡ್ ಇದೆ ಸರ್?
ಹ್ಞೂ ಹೌದು, ಡಿಮಾಂಡ್ ಇದೆಯಲ್ಲ ಅದು. ಆರು ವರ್ಷದಿಂದ ರೇಟ್ ಜಾಸ್ತಿ ಮಾಡಿಲ್ಲ ಅವರು.
ಹಾಂ,
ಮೂವತ್ತೊಂದು ರೂಪಾಯಿ ಇಟ್ಕೊಂಡು ಕೂತಾರೆ ಅವರು ಸಕ್ಕರೆ ರೇಟು.
ತರ್ಟಿ ಒನ್ ಇದೆ ಲಾಸ್ಟ್ ಸಿಕ್ಸ್ ಇಯರಿಂದ. ಅದು ಆ್ಯಕ್ಚುಲಿ ಹೆಚ್ಚಾಗಬೇಕು ವರ್ಷ ವರ್ಷ.
ಜೊತೆಗೆ ನಿಮ್ಮ ಕಂಡೀಷನ್ಸ್ ಬೇರೆ ಸರ್, ಅವ್ರಿಗೆ ಎಷ್ಟು ಲಿಮಿಟ್ ಬಿಡಿ ಅಂತಾರೆ ಅಷ್ಟೇ ಬಿಡಬೇಕು, ಅವೆಲ್ಲ ಆ ಕಂಡೀಷನ್ಸ್ ಎಲ್ಲ.
ಅದೆಲ್ಲ ಇದೆ, ಅದೇನು ಮಾಡಲಿಕ್ಕೆ ಅದು ಕೋಟ ಇರ್ತೈತೆ, ತಿಂಗಳಿಗೆ ಇಷ್ಟೇ ಮಾರಬೇಕಂತ, ಅದೇನು ಮಾಡಲಿಕ್ಕಾಗಲ್ಲ, ಅದು ಇದ್ದೇ ಇರ್ತೈತೆ.
ಹಾಂ
ಈಗ ಸೆಂಟ್ರಲ್ ಅವರೇ ತೀರ್ಮಾನ ಮಾಡ್ಬೇಕು ಸರ್ ಸಕ್ಕರೆ ದರ ಏರಿಕೆ.
ಎಲ್ಲ ಎಲ್ಲ ಸ ಎಲ್ಲ ಸೆಂಟ್ರಲ್ ಇದರಲ್ಲಿ ಏನು ಸ್ಟೇಟ್ದು ಏನೂ ಇಲ್ಲ, ಎಲ್ಲ ಸೆಂಟ್ರಲ್ನವ್ರು ಮಾಡ್ಬೇಕು. ಅದಕ್ಕೆ ಸಿ ಎಮ್ ಅವ್ರಿಗಾಗಲೇ ಪತ್ರ ಬರೆದಾರೆ ಪ್ರಧಾನಮಂತ್ರಿ ಅವ್ರಿಗೆ ಟೈಮ್ ಕೊಡಂತ. ಸೊ ಎಲ್ಲರೂ ಕೂಡಿ ಹೋಗ್ತಾಯಿದ್ದೀವಿ ಡೆಲ್ಲಿಗೆ.
ಯಾವ ಸರ್?
ಟೈಮ್ ಕೊಡಬೇಕಲ್ಲ ಅವ್ರು ಕೊಟ್ಟ ತಕ್ಷಣ.
ಸರ್, ಎಥೆನಾಲ್ ಹೆಚ್ಚುವರಿಗೆ ಜೊತೆಗೆ ಇದ್ರದ್ದು ಎರಡರದ್ದು ಪರ್ಮಿಷನ್ ಕೊಟ್ಟರೆ ಒಂಚೂರು ಸುಧಾರಿಸ್ಕೋಬೋದಾ ಸರ್ ಸಕ್ಕರೆ?
ಹಾಂ, ಸುಧಾರಿಸ್ಕೋಬೋದಲ್ಲ ಸುಧಾರಿಸ್ಕೋಬೋದಲ್ಲ ಅದು ರೇಟ್ ಹೆಚ್ಚಾದರೆ. ಎಥನಾಲು ಹೋದ ಸಲ ಜಾಸ್ತಿ ಕೊಟ್ಟಿದ್ದಾರೆ ನಮಗೆ, ಈ ಸಲ ಕಡಿಮೆ ಕೋಟ ಕೊಟ್ಟಿದ್ದಾರೆ.
ಹಾಂ.
ಅದನ್ನಾರು ಕೊಟ್ಟರು ಕೂಡ ಎಷ್ಟೋ ಅನುಕೂಲ ಆಗ್ತದೆ. ಕೋಟ ಕಳೆದ ವರ್ಷದ ಕೋಟ ಕೊಟ್ಟರು ಸಾಕು. ಸೊ ಅದು ಕೂಡ ಸರಿ ಭಾಳಷ್ಟು ಕಡಿಮೆ ಮಾಡಿದ್ದಾರೆ.